ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ಅಮಾವಾಸ್ಯೆಯ ದಿನ ಉಪ್ಪನ್ನ ಈ ರೀತಿ ಬಳಸಿ ಅದೃಷ್ಟವನ್ನೇ ಬದಲಾಗುವಂತೆ ಮಾಡ್ಕೊಳ್ಬಹುದು. ಅಮಾವಾಸ್ಯೆಗೆ ಇರುವ ಸಕಾರಾತ್ಮಕ ಶಕ್ತಿಯನ್ನ ಉಪ್ಪಿನೊಂದಿಗೆ ಸೇರಿಸಿ ಈ ಉಪಾಯ ಮಾಡಿದ್ರೆ ಮನೆಯಲ್ಲಿ ಅದ್ಭುತ ಬದಲಾವಣೆಗಳು ಕಾಣಿಸ್ತವೆ. ಸ್ನೇಹಿತರೆ, ಅಮಾವಾಸ್ಯೆ ಅಂದ್ರೆ ಹೆದರುವ ಅವಶ್ಯಕತೆ ಇಲ್ಲ. ಅಮಾವಾಸ್ಯೆಯ ದಿನ ನಕಾರಾತ್ಮಕ ಪ್ರಭಾವ ಪರಿಸರದಲ್ಲಿ ಹೆಚ್ಚಿರುತ್ತೆ ನಿಜ, ಅದಕ್ಕೋಸ್ಕರ ಭಯ ಪಡುವ ಅವಶ್ಯಕತೆ ಇಲ್ಲ. ರಾತ್ರಿ ಕಳೆದ ಮೇಲೆ ಹಗಲು, ಹಗಲು ಮುಗಿದ ಮೇಲೆ ರಾತ್ರಿ, ಇದೇ ಸೃಷ್ಟಿಯ ವೈಚಿತ್ರ ಅಂದ್ಮೇಲೆ ಸಕಾರಾತ್ಮಕ ಶಕ್ತಿ ಇದೆ ಅಂದ್ಮೇಲೆ ನಕಾರಾತ್ಮಕ ಶಕ್ತಿ ಇರ್ಲೇಬೇಕು. ನಕಾರಾತ್ಮಕ ಶಕ್ತಿ ಇದೆ ಅಂದ್ಮೇಲೆ ಸಕಾರಾತ್ಮಕ ಶಕ್ತಿ ಇರ್ಲೇಬೇಕು ತಾನೆ. ಹಾಗಾಗಿ ಅಮಾವಾಸ್ಯೆ ಹುಣ್ಣಿಮೆಗೆ ನಕಾರಾತ್ಮಕ ಊರ್ಜೆಗಳು ಸ್ವಲ್ಪ ಹೆಚ್ಚಿದ್ರು ಕೂಡ ಹೆದರುವ ಅವಶ್ಯಕತೆ ಇಲ್ಲ. ಅಮಾವಾಸ್ಯೆ ಕೆಟ್ಟದಕ್ಕೆ ಉಪಯೋಗಿಸುವ ದಿನ ಅಂತ ಹೇಳಿ ನಾವು ಅಂದ್ಕೊಂಡಿದೀವಿ ಅಂದ್ರೆ ಖಂಡಿತವಾಗಿ ಆ ದಿನ ಸಕಾರಾತ್ಮಕವಾಗಿ ಒಳ್ಳೆಯ ದಿನವನ್ನಾಗಿ ಬದಲಾಯಿಸಿಕೊಳ್ಳುವ ಸರಳ ಪರಿಹಾರಗಳು ಕೂಡ ಕಾಲದಿಂದಲೂ ನಮ್ಮ ಪೂರ್ವಜರು ಮಾಡ್ತಾನೆ ಬಂದಿದ್ದಾರೆ ಸ್ನೇಹಿತರೆ. ಹಾಗಾಗಿ ಆ ಸಕಾರಾತ್ಮಕ ಶಕ್ತಿಯನ್ನ ಉಪಯೋಗಿಸಿಕೊಳ್ಳುವ ವಿಧಾನ ಗೊತ್ತಿದ್ರೆ ನಮ್ಮ ಜೀವನದಲ್ಲೂ ಸುಖ, ಶಾಂತಿ, ನೆಮ್ಮದಿಯನ್ನ ಪಡೆದುಕೊಂಡು ನೆಮ್ಮದಿಯ ಜೀವನ ನಡೆಸಬಹುದು ಸ್ನೇಹಿತರೆ. ಅಂತಹ ಕೆಲವು ತಂತ್ರಸಾರದ ರಹಸ್ಯಗಳ ಉಪಾಯ ಇಲ್ಲಿ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಮೊದಲನೆಯದಾಗಿ, ಅಮಾವಾಸ್ಯೆಯ ದಿನ ಉಪ್ಪನ್ನ ಯಾರಿಗೂ ಎರವಲಾಗಿ ಕೊಡಬಾರ್ದು. ಉಪ್ಪು ಮಹಾಲಕ್ಷ್ಮಿಯ ಸ್ವರೂಪ. ಇದರಿಂದ ನೀವು ಲಕ್ಷ್ಮಿಯನ್ನ ಮನೆಯಿಂದ ಹೊರಗೆ ಕಳಿಸಿದಂತೆ ಆಗತ್ತೆ. ಅದರಲ್ಲೂ ಸಂಜೆಯ ಸಮಯ ಮಾತ್ರ ಉಪ್ಪನ್ನ ಯಾರಿಗೂ ಕೊಡಬಾರದು. ಇದರಿಂದ ನಮ್ಮ ಮನೆಯ ಆರ್ಥಿಕ ಪರಿಸ್ಥಿತಿ ಹದಗೆಡತ್ತೆ, ಹಣದ ಕೊರತೆ ಉಂಟಾಗತ್ತೆ ಸ್ನೇಹಿತರೆ. ಹಾಗೆ ವ್ಯಾಪಾರದಲ್ಲಿ, ಕೆಲಸದಲ್ಲಿ ಉನ್ನತಿಗಾಗಿ ಅಮಾವಾಸ್ಯೆಯ ದಿನ ನಿಮ್ಮ ಮನೆಯಲ್ಲಿರುವ ಕಲ್ಲುಪ್ಪಿನಿಂದ ಈ ಕೆಲಸ ಮಾಡಿ. ಗಾಜಿನ ಒಂದು ಬೊಟ್ಲಿಗೆ ಒಂದು ಮುಷ್ಟಿ ಉಪ್ಪು ತುಂಬಿಸಿ ನಂತರ ಆರು ಲವಂಗಗಳನ್ನ ಕೈಯಲ್ಲಿ ಹಿಡಿದು ನಿಮ್ಮ ಇಷ್ಟ ದೇವತೆಗಳ ಹತ್ತಿರ, ಗುರುವಾಗಿರ್ಬೋದು, ಕುಲ ದೇವತೆ ಆಗಿರ್ಬೋದು, ಗ್ರಾಮ ದೇವತೆ ಆಗಿರ್ಬೋದು, ಇವರಲ್ಲಿ ನೀವು ಪ್ರಾರ್ಥನೆಯನ್ನ ಮಾಡ್ಕೊಳ್ಬೇಕು. ನಮ್ಮ ಮನೆಯಲ್ಲೇ ಆಗಿರ್ಲಿ, ನಮ್ಮ ಮನಸ್ಸಲ್ಲೇ ಆಗಿರ್ಲಿ, ಇರುವ ನಕಾರಾತ್ಮಕ ಊರ್ಜೆಗಳು ದೂರವಾಗ್ಬೇಕು, ಕಷ್ಟ ದುಃಖಗಳು ದೂರವಾಗ್ಬೇಕು, ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಂಪತ್ತು ಅಭಿವೃದ್ಧಿ ಆಗ್ಬೇಕು ಅಂತ ಹೇಳಿ ಪ್ರಾರ್ಥಿಸ್ಕೊಂಡು ಗಾಜಿನ ಬೊಟ್ಲಿಗೆ ಈ ಲವಂಗಗಳನ್ನ ಹಾಕಿ ಒಂದ್ ಕಡೆ ಇಟ್ಬಿಡ್ರಿ ಸ್ನೇಹಿತರೆ. ಇದನ್ನ ಅಮಾವಾಸ್ಯೆಯಿಂದ ಹುಣ್ಣಿಮೆ ದಿನ ಬದಲಾಯಿಸ್ಕೊಂಡು ಮತ್ತೆ ಹುಣ್ಣಿಮೆ ದಿನ ಇದೇ ತರ ಇಡ್ಬೇಕು. ಈ ಉಪ್ಪನ್ನ ಏನ್ ಮಾಡ್ಬೇಕು ಅಂದ್ರೆ, ನಿಮ್ಮ ಮನೆಯಲ್ಲಿ ಸಿಂಕ್ ಇರುತ್ತಲ್ಲ, ಆ ಸಿಂಕಿಗೆ ಹಾಕಿ ನೀವು ನಲ್ಲಿ ನೀರನ್ನ ಸ್ವಲ್ಪ ಹೊತ್ತು ಬಿಟ್ಬಿಟ್ರೆ ಅದು ಕರಗಿ ನೀರಾಗಿ ಹರಿದೋಗುತ್ತೆ ಸ್ನೇಹಿತರೆ. ಈ ರೀತಿ ಕೂಡ ಮಾಡ್ಕೊಳ್ಬಹುದು. ಹಾಗೆ ಲವಂಗಗಳನ್ನ ಯಾವ್ದಾದ್ರು ಗಿಡದ ಬುಡಕ್ಕೆ ಹಾಕ್ಬಿಡ್ರಿ. ಹಾಗೆ ಮೂರನೇದಾಗಿ, ಅಮಾವಾಸ್ಯೆ ದಿನ ಗಾಜಿನ ಬಟ್ಲು ಇಲ್ಲವೇ ಪಿಂಗಾಣಿ ಬಟ್ಲಿಗೆ ಕಲ್ಲುಪ್ಪನ್ನ ಹಾಕಿ ಅದರ ಮೇಲೆ ಏಳು ಲವಂಗಗಳನ್ನ ಹಾಕ್ಬೇಕು. ಮನೆಯ ಹಾಲ್ನಲ್ಲಿ ಒಂದ್ ಕಡೆ ಇದನ್ನ ಮುಚ್ಚಿಟ್ಬಿಡ್ಬೇಕು. ಇದು ನಿಮ್ಮ ಮನೆಯಲ್ಲಿರುವ ನಕಾರಾತ್ಮಕ ಊರ್ಜೆಗಳನ್ನ ಹೀರಿಕೊಳ್ಳುತ್ತದೆ. ಹಾಗೆ ಮನೆಗೆ ಯಾರೇ ಬಂದು ಕೆಟ್ಟ ದೃಷ್ಟಿ ಬೀರಿದ್ರು ಕೂಡ, ಹಾಗೆ ನಿಮ್ಮ ಬಗ್ಗೆ ಕೆಟ್ಟ ಆಲೋಚನೆಯನ್ನ ಮನಸ್ಸಲ್ಲೇ ಮೂಡಿಸ್ಕೊಂಡು ಇವರು ಹಾಳಾಗ್ಲಪ್ಪ ಅಂತ ಹೇಳಿ ಅವರು ಏನಾದ್ರೂ ಮನಸ್ಸಲ್ಲಿ ಅನ್ಕೊಂಡಿದ್ರು ಕೂಡ ಅವರ ನಕಾರಾತ್ಮಕವಾದ ಈ ಆಲೋಚನೆಯನ್ನ ಕೂಡ ಅದು ಹೀರ್ಕೊಳ್ಳುತ್ತೆ. ನಿಮಗೆ ಆಗಿರ್ಬೋದು, ನಿಮ್ಮ ಮನೆಗೆ ಆಗಿರ್ಬೋದು, ಯಾವುದೇ ರೀತಿ ನಕಾರಾತ್ಮಕ ಊರ್ಜೆ ತಾಗದಂತೆ ಅದು ರಕ್ಷಣೆ ಕೊಡುತ್ತೆ ಸ್ನೇಹಿತರೆ. ಪ್ರತಿ ಅಮಾವಾಸ್ಯೆಗೆ ಈ ರೀತಿ ಮಾಡ್ರಿ.
ಹೋದ ಸಾರಿ ಇಟ್ಟ ಉಪ್ಪನ್ನ ಕರಗಿಸಿ ಮತ್ತೆ ಅದನ್ನ ಸಿಂಕ್ ನಲ್ಲಿ ಚೆಲ್ಬಿಡ್ರಿ. ಹಾಗೆ ಲವಂಗಗಳನ್ನ ಯಾವ್ದಾದ್ರು ಗಿಡದ ಬುಡಕ್ಕೆ ಹಾಕ್ಬಿಡ್ರಿ ಸ್ನೇಹಿತರೆ. ಇದೇ ರೀತಿ ನೀವು ಮಾಡ್ಕೊಳ್ತಾ ಬನ್ರಿ. ಇದರಿಂದ ಶನಿದೇವರ ಕೃಪೆಯು ಕೂಡ ಸಿಗುತ್ತೆ. ಹಾಗೆ ಜೀವನದಲ್ಲಿರುವ ಅಡೆತಡೆಗಳು ಕೂಡ ದೂರವಾಗ್ತವೆ. ಹಾಗೆ ಯಾವುದೋ ಒಂದು ಕೆಲಸದಲ್ಲಿ ನನಗೆ ಗೆಲುವು ಸಿಗ್ತಾ ಇಲ್ಲ ಅಂದ್ರೆ ಖಂಡಿತವಾಗಿಯೂ ಅದರಲ್ಲಿ ನೀವು ಗೆಲುವನ್ನ ಸಾಧಿಸ್ತೀರಾ. ಹಾಗೆ ಸ್ನೇಹಿತರೆ, ಶನಿವಾರದ ದಿನ ಉಪ್ಪನ್ನ ಯಾವುದೇ ಕಾರಣಕ್ಕೂ ಖರೀದಿಸಬಾರದು. ಖರೀದಿಸಿದ್ರೆ ಸಾಲದ ಹೊರೆ ಹೆಚ್ಚಾಗತ್ತೆ, ಹಾಗೆ ಕೆಲಸದಲ್ಲಿ ಅಡೆತಡೆ ಹೆಚ್ಚಾಗತ್ತೆ, ಆರೋಗ್ಯದಲ್ಲಿ ಸಮಸ್ಯೆಗಳು ಕೂಡ ಹೆಚ್ಚಾಗ್ತವೆ, ಶನಿದೇವರ ಕೋಪಕ್ಕೂ ಕೂಡ ಕಾರಣರಾಗ್ತೀರಾ. ಹಾಗಾಗಿ ಶನಿವಾರ ಯಾವುದೇ ಕಾರಣಕ್ಕೂ ಉಪ್ಪನ್ನ ಮನೆಗೆ ತರಬಾರ್ದು. ಹಾಗೆ ಉಪ್ಪನ್ನ ಯಾವಾಗ ತರಬೇಕು ಅಂದ್ರೆ, ನೀವೆಲ್ಲಾದ್ರೂ ಕೆಲಸ ಮಾಡ್ತಾ ಇದ್ದೀರಿ ಅಂದಾಗ ಆ ದಿನ ನಿಮಗೆ ಸಂಬಳ ಆಗಿರುತ್ತೆ ಅನ್ರಿ. ಖಂಡಿತವಾಗಿಯೂ ಆ ಮೊದಲ ಸಂಬಳದಲ್ಲಿ ನೀವು ಉಪ್ಪನ್ನ ಖರೀದಿ ಮಾಡಿದ್ರೆ ಖಂಡಿತವಾಗಿ ಆ ಲಕ್ಷ್ಮಿಯನ್ನೇ ಮನೆಗೆ ಕರೆತಂದಾಗತ್ತೆ. ಇದೊಂದು ಒಳ್ಳೆಯ ಅಭ್ಯಾಸ ಕೂಡ, ಹಾಗೆ ಸಕಾರಾತ್ಮಕವಾಗಿ ನಿಮ್ಮ ಆರ್ಥಿಕ ಪರಿಸ್ಥಿತಿಯನ್ನ ದೃಢಗೊಳಿಸುತ್ತೆ, ಬಲಗೊಳಿಸುತ್ತೆ ಸ್ನೇಹಿತರೆ. ಆ ಸಂಬಳ ಆಗೋ ದಿನ ಶನಿವಾರ ಆಗಿದ್ರೆ ತರಬೇಡ್ರಿ. ಅದೇ ಸಂಬಳದಲ್ಲಿ ನೀವು ಮೊದಲನೇ ಖರ್ಚಾಗಿ ನೀವು ಉಪ್ಪನ್ನ ಖರೀದಿ ಮಾಡ್ರಿ, ಅದನ್ನ ಬೇರೆ ದಿನ ಮಾಡ್ರಿ ಸ್ನೇಹಿತರೆ. ಹಾಗೆ ಉಪ್ಪನ್ನ ಮನೆಯಲ್ಲಿ ಎಂದಿಗೂ ಖಾಲಿಯಾಗದಂತೆ ನೋಡ್ಕೊಳ್ಬೇಕು. ಅದಕ್ಕಾಗಿ ಹಿಂದಿನ ನಮ್ಮ ಹಿರಿಯರು ಒಂದು ವರ್ಷಕ್ಕಾಗುವಷ್ಟು ಉಪ್ಪನ್ನ ಶೇಖರಿಸಿಡ್ತಿದ್ರು. ಇದರಿಂದ ಅವ್ರ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಸಿರ್ತಿತ್ತು. ಅವರು ಕೂಡ ಅವ್ರ ಮನಸ್ಥಿತಿಯನ್ನ ಸಮಾಧಾನವಾಗಿ ಸಮಾನ ಸ್ಥಿತಿಯಲ್ಲಿ ಇಟ್ಕೊಂಡಿರ್ತಿದ್ರು ಸ್ನೇಹಿತರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಉಪ್ಪು ಖಾಲಿಯಾಗುವವರೆಗೂ ಉಪ್ಪನ್ನ ಬಳಸಬಾರ್ದು. ಉಪ್ಪು ಖಾಲಿಯಾಗುವ ಮುನ್ನವೇ ಉಪ್ಪನ್ನ ತಂದು ಮನೆಯಲ್ಲಿ ಶೇಖರಿಸಿಟ್ಕೊಳ್ಳೋದು ಬಹಳ ಒಳ್ಳೆಯದು. ಹಾಗೆ ಉಪ್ಪು ಗುರು ಮತ್ತು ಶುಕ್ರ ಗ್ರಹವನ್ನ ಪ್ರತಿನಿಧಿಸುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಉಪ್ಪನ್ನ ಮತ್ತು ಲೋಹದ ಡಬ್ಬಿಗಳಲ್ಲಿ ಹಾಕಿಟ್ರೆ ಮನೆಯಲ್ಲಿ ಅಶಾಂತಿ ಮತ್ತು ಅನಾರೋಗ್ಯದ ಸಮಸ್ಯೆ ಹೆಚ್ಚಾಗತ್ತೆ. ಇದರಿಂದ ಉಪ್ಪನ್ನ ಉಪ್ಪಿನ ಜಾಡಿಯಲ್ಲೇ ಹಾಕಿಡುವ ಅಭ್ಯಾಸ ಮಾಡಿಕೊಂಡು ಉಪ್ಪಿಗೂ ಕೂಡ ಗೌರವ ಸಿಗುವಂತೆ ಮಾಡಿದ್ರೆ ಮಹಾಲಕ್ಷ್ಮಿ ಪ್ರಸನ್ನಳಾಗ್ತಾಳೆ. ಇನ್ನೊಂದು ಮಾಹಿತಿ ಏನಪ್ಪಾ ಅಂದ್ರೆ, ರಾಹು ಗ ಸ್ನೇಹಿತರೆ, ಗಾಜು ರಾಹುವನ್ನ ಸೂಚಿಸುತ್ತೆ. ಉಪ್ಪು ಅದ್ರೊಳಗೆ ಹಾಕಿದಾಗ ನಕಾರಾತ್ಮಕ ಊರ್ಜೆಗಳನ್ನ ಅದು ಹೀರ್ಕೊಳ್ಳುತ್ತೆ. ಅದೇ ನಾವು ಗಾಜಿನ ಡಬ್ಬಿಯಲ್ಲಿ ದಿನನಿತ್ಯ ಬಳಸುವ ಉಪ್ಪನ್ನ ಇಟ್ರೆ ಅದು ಕೂಡ ನಕಾರಾತ್ಮಕತೆ ಶಕ್ತಿಯನ್ನ ಹೀರ್ಕೊಳ್ಳುತ್ತೆ. ಇದರಿಂದ ನಾವು ಆ ಉಪ್ಪನ್ನ ಅಡಿಗೆಗೆ ಬಳಸಿದಾಗ ನಮ್ಗೆ ನಕಾರಾತ್ಮಕತೆ ಹೆಚ್ಚಾಗಿ ಸಿಗುತ್ತೆ. ಹಾಗಾಗಿ ಮನೆಯಲ್ಲಿ ಯಾವುದೇ ಊಟಕ್ಕೆ ಬಳಸುವ ಉಪ್ಪನ್ನ, ಅಡಿಗೆಗೆ ಬಳಸುವ ಉಪ್ಪನ್ನ ಗಾಜಿನ ಡಬ್ಬಿಯಲ್ಲಿ, ಅಂದ್ರೆ ಟ್ರಾನ್ಸ್ಪರೆಂಟ್ ಅಂತ ಆ ರೀತಿ ಗಾಜಿನ ಡಬ್ಬಿಗಳಲ್ಲಿ ಯಾವುದೇ ಕಾರಣಕ್ಕೂ ಹಾಕಿಡ್ಬೇಡ್ರಿ. ಉಪ್ಪನ್ನ ಉಪ್ಪಿನ ಜಾಡಿಯಲ್ಲಿ ಇಡುವ ಅಭ್ಯಾಸವನ್ನೇ ಮಾಡ್ಕೊಡ್ರಿ ಸ್ನೇಹಿತರೆ. ಮತ್ತೆ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ವಾರಕ್ಕೊಮ್ಮೆ ಆದ್ರೂ ಇಲ್ಲವೇ ಅಮಾವಾಸ್ಯೆ ದಿನ, ಹುಣ್ಣಿಮೆ ದಿನವಾದ್ರೂ ಸ್ನಾನದ ನೀರಿಗೆ ಕಲ್ಲುಪ್ಪು ಬೆರೆಸಿ ಸ್ನಾನ ಮಾಡುವುದರಿಂದ ನಿಮ್ಮಲ್ಲಿರುವ ನಕಾರಾತ್ಮಕತೆ ದೂರವಾಗತ್ತೆ. ಆ ದೇಹದ ಆಯಾಸ ಕೂಡ ದೇಹದ ಆಯಾಸ ಕೂಡ ಕಡಿಮೆ ಆಗತ್ತೆ. ಹಾಗೆ ಯಾವುದೇ ರೀತಿ ದೃಷ್ಟಿ ದೋಷ ಬಿದ್ದಿದ್ರು ಕೂಡ ನಿಮ್ಮ ಮೇಲೆ ಅದರ ಪರಿಣಾಮ ಕೂಡ ಕಡಿಮೆ ಆಗತ್ತೆ. ಹಾಗೆ ಚರ್ಮ ಸಂಬಂಧಿ ಕಾಯಿಲೆಗಳು ಕೂಡ ದೂರವಾಗ್ತವೆ ಸ್ನೇಹಿತರೆ. ಹಾಗಾಗಿ ಸ್ನಾನ ಮಾಡುವ ಹಾಗಾಗಿ ಸಮುದ್ರ ಸ್ನಾನ ಶ್ರೇಷ್ಠ ಅಂತ ಹೇಳೋದು ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಸ್ನಾನ ಮಾಡುವ ಕೋಣೆಯಲ್ಲಿ ಗಾಜಿನ ಬಟ್ಲಲ್ಲಿ ಉಪ್ಪನ್ನು ಇಟ್ಟು ಪ್ರತಿ ಅಮಾವಾಸ್ಯೆಗೆ ಅದನ್ನ ಸ್ನಾನದ ನೀರು ಹರಿಯುವ ಜಾಗಕ್ಕೆ ಹಾಕಿ ನಂತರ ಹೊಸ ಉಪ್ಪನ್ನ ಇಡ್ತಾ ಬಂದ್ರೆ ನಕಾರಾತ್ಮಕತೆ ದೂರವಾಗತ್ತೆ. ಯಾಕಂದ್ರೆ ರಾಹುವಿನ ದೋಷ ನಿವಾರಣೆ ಆಗತ್ತೆ ಸ್ನೇಹಿತರೆ. ರಾಹುವಿನ ದೋಷ ನಿವಾರಣೆ ಆಗ್ಲಿಕ್ಕೆ ಈ ಒಂದು ಪರಿಹಾರ ಬಹಳ ಪರಿಣಾಮಕಾರಿಯಾಗಿದೆ. ಹಾಗಾಗಿ ಈ ರೀತಿ ಮಾಡ್ಕೊಳ್ರಿ. ದುಷ್ಟ ಶಕ್ತಿಗಳು ಮತ್ತೆ ಕ್ರಿಮಿಕೀಟಗಳು ಸಹ ದೂರವಾಗ್ತವೆ. ಪ್ರತಿ ಅಮಾವಾಸ್ಯೆಗೂ ಈ ಉಪ್ಪನ್ನ ನೀವು ಬದಲಿಸಲೇಬೇಕು, ಮರೆಯೋ ಹಾಗಿಲ್ಲ ಸ್ನೇಹಿತರೆ. ಸ್ನೇಹಿತರೆ, ಮನೆಯ ನೆಲವನ್ನ ಒರೆಸುವಾಗ ವಾರದಲ್ಲಿ ಒಂದು ಐದು ದಿನವಾದ್ರೂ ನೀವು ಕಲ್ಲುಪ್ಪನ್ನ ಬೆರೆಸಿ ನೆಲವನ್ನ ಒರೆಸುವ ಪರಿಪಾಠ ಇಟ್ಕೊಂಡಲ್ಲಿ ಖಂಡಿತವಾಗಿಯೂ ನಿಮ್ಮ ಮನೆಯಲ್ಲಿರುವ ನಕಾರಾತ್ಮಕತೆ ದೂರವಾಗ್ತಾ ಹೋಗುತ್ತೆ. ಹಣಕಾಸಿನ ಸಮಸ್ಯೆ ದೂರವಾಗಿ ಮಹಾಲಕ್ಷ್ಮಿಯ ಅನುಗ್ರಹವಾಗತ್ತೆ. ಸಾಲದ ಬಾಧೆ ಕೂಡ ನಿವಾರಣೆ ಆಗ್ತವೆ. ಸುಖ, ಶಾಂತಿ, ನೆಮ್ಮದಿಯ ಜೀವನ ನಿಮ್ಮದಾಗತ್ತೆ. ಹಾಗೆ ಸ್ನೇಹಿತರೆ, ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಉಪ್ಪನ್ನ ಚೆಲ್ಲಬಾರ್ದು, ಇದು ಶುಭವಲ್ಲ. ಎಚ್ಚರದಿಂದ ಉಪ್ಪನ್ನ ಉಪಯೋಗಿಸ್ರಿ. ಉಪ್ಪು ಏನಾದ್ರೂ ಕೈ ತಪ್ಪಿ ಪದೇ ಪದೇ ಕೆಳಗೆ ಬೀಳ್ತಾ ಇದೆ ಅಂದ್ರೆ ಮುಂದೆ ಏನೋ ಅಪಶಕುನದ ಸೂಚನೆಯನ್ನ ಸೂಚಿಸ್ತಾ ಇದೆ. ಹಾಗೆ ದೌರ್ಭಾಗ್ಯದ ಸೂಚನೆ ಕೂಡ ಆಗಿದೆ ಸ್ನೇಹಿತರೆ. ಯಾಕಂದ್ರೆ ಉಪ್ಪನ್ನ ಕೆಳಗೆ ಚೆಲ್ಲೋದ್ರಿಂದ ಚಂದ್ರ ಮತ್ತು ಶುಕ್ರ ಗ್ರಹದ ಪ್ರಭಾವ ದುರ್ಬಲವಾಗ್ತಾ ಹೋಗುತ್ತೆ. ಹಾಗಾಗಿ ನಿಮ್ಮ ಕೈಯಿಂದ ಉಪ್ಪನ್ನ ಯಾರಿಗೂ ಕೊಡಬೇಡಿ. ಇದರಿಂದ ಇಬ್ಬರ ಮಧ್ಯೆ ಜಗಳವಾಗತ್ತೆ, ಹಾಗೆ ವೈಮನಸ್ಸು ಮೂಡುತ್ತೆ. ಈ ರೀತಿ ನಮ್ಮ ಹಿರಿಯರು ಸದಾ ಹೇಳ್ತಾ ಇದ್ರು. ಹಾಗಾಗಿ ಕೈಗೆ ಕೊಡುವ ಬದಲು ಕೆಳಗಡೆ ಇಡಿ, ಅವರು ತೆಗೆದುಕೊಳ್ತಾರೆ. ಹಾಗೆ ಪ್ರತಿನಿತ್ಯ ನೀವು ಮಲಗುವ ಮುನ್ನ ಕಲ್ಲುಪ್ಪನ್ನ ಕೈಯಲ್ಲಿ ಹಿಡಿದು ಮುಂದೆ ಆಗಬೇಕಾಗಿರುವ ಕೆಲಸದ ಬಗ್ಗೆ, ವ್ಯಾಪಾರದ ಉನ್ನತಿಯ ಬಗ್ಗೆ ಆಗಿರ್ಬೋದು, ಇಲ್ಲವೇ ಯಾವುದೋ ಒಂದು ಶುಭ ಕಾರ್ಯ ಆಗ್ಲಿ ಅಂತ ಹೇಳಿ ನೀವು ಅಂದ್ಕೊಂಡಿದ್ದೆ ಆದ್ರೆ ಅದರ ಬಗ್ಗೆ ಹೇಳ್ಕೊಂಡು ಪ್ರಾರ್ಥನೆ ಮಾಡ್ಕೊಂಡು ಯಾವುದೇ ರೀತಿ ಅಡೆತಡೆ ಇಲ್ಲದೆ ಕೆಲಸ ಕಾರ್ಯಗಳು ಸುಗಮವಾಗಿ ಸಾಗ್ಲಿ ಅಂತ ಹೇಳ್ಕೊಂಡು ಪ್ರಾರ್ಥಿಸ್ಕೊಂಡು ಆ ಉಪ್ಪನ್ನ ಒಂದು ನೀರಿನಲ್ಲೇ ಹಾಕಿ ಕರಡ್ಕೊಂಡು ನಂತರ ಅದರಿಂದ ಕೈ ಕಾಲು ತೊಳೆದು ಮಲಗಬೇಕು ಸ್ನೇಹಿತರೆ. ಇದರಿಂದ ಸುಸೂತ್ರವಾಗಿ ಎಲ್ಲಾ ಕೆಲಸಗಳು ನಡೀತವೆ. ಹಾಗೆ ರಾತ್ರಿ ನಿದ್ದೆ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಯಾವುದೇ ರೀತಿ ಕೆಟ್ಟ ಕನಸುಗಳು ಕೂಡ ಬೀಳೋದಿಲ್ಲ. ಆಯಾಸ ಕೂಡ ದೂರವಾಗತ್ತೆ, ದೃಷ್ಟಿ ದೋಷವೂ ಕೂಡ ದೂರವಾಗತ್ತೆ ಸ್ನೇಹಿತರೆ. ಹಾಗೆ ರಾಹುಕೇತುವಿನ ಕೆಟ್ಟ ದೃಷ್ಟಿ ಕೂಡ ಬೀಳೋದಿಲ್ಲ. ಇನ್ನೊಂದು ವಿಚಾರ ಸ್ನೇಹಿತರೆ, ನಿಮಗೆ ಆಯಾಸ ಆಗ್ತಾ ಇದೆ, ಆಲಸ್ಯ ಆಗ್ತಾ ಇದೆ, ಖಿನ್ನತೆ, ಯಾವುದೇ ಕೆಲಸ ಮಾಡ್ಲಿಕ್ಕೂ ನನಗೆ ಆಗ್ತಾ ಇಲ್ಲ, ಮನಸ್ಸು ಒಂದು ನಕಾರಾತ್ಮಕ ಆಲೋಚನೆಗಳನ್ನ ಮಾಡ್ತಾ ಇದೆ, ಪದೇ ಪದೇ ನನ್ಗೆ ಯಾಕೋ ದೇಹದಲ್ಲಿ ಆರೋಗ್ಯ ಹದಗೆಡ್ತಾ ಇದೆ ಅನ್ನೋರು ಕೂಡ, ಮತ್ತೆ ಒಂದು ಒತ್ತಡ ಕಾಡ್ತಾ ಇದೆ, ಆತಂಕ, ಮಾನಸಿಕ ಚಿಂತೆ ಕಾಡ್ತಾ ಇದ್ದೇವೆ ಎಂದರು ಕೂಡ ಈ ಸಣ್ಣ ಪರಿಹಾರವನ್ನ ಮಾಡ್ಕೊಳ್ರಿ ಸ್ನೇಹಿತರೆ. ಏನಪ್ಪಾ ಅಂದ್ರೆ ಇದು ಏನನ್ನ ಸೂಚಿಸುತ್ತೆ ಅಂದ್ರೆ ಖಂಡಿತ ನಿಮ್ಗೆ ಯಾವುದೋ ಕೆಟ್ಟ ದೃಷ್ಟಿ ಬಿದ್ದಿದೆ ಎಂದರ್ಥ ಸೂಚಿಸುತ್ತೆ ಸ್ನೇಹಿತರೆ. ಹಾಗಾಗಿ ಮನೆ ಮನೆಯಲ್ಲಿ ಹಿರಿಯರಿದ್ರೆ ಅವರ ಎಡಗೈಯಿಂದ ಒಂದು ಮುಷ್ಟಿ ಕಲ್ಲುಪ್ಪನ್ನ ತೆಗೆದುಕೊಂಡು ಮೇಲಿನಿಂದ ಕೆಳಗೆ ಏಳು ಬಾರಿ ನಿವಾಳಿಸ್ಕೊಳ್ಬೇಕು ಗೊತ್ತಾ. ಆ ಬಾತ್ರೂಮ್ ಅಲ್ಲಿ ಹಾಕಿ ನೀರ್ ಹಾಕ್ಬಿಟ್ರೆ ಆಯ್ತು ಸ್ನೇಹಿತರೆ, ಅಲ್ಲೂ ಕೂಡ ಹರಿದೋಗುತ್ತೆ ಅದು. ಇದರಿಂದ ಕೂಡ ಈ ಈ ರೀತಿ ಮಾಡ್ತಾ ಇದ್ದ ಹಾಗೆ ನಿಮ್ಮ ಮನಸ್ಥಿತಿ ಕೂಡ ಸರಿಯಾಗತ್ತೆ. ಹಾಗೆ ಸ್ವಲ್ಪ ಸ್ವಲ್ಪ ಹೊತ್ತಿಗೆ ಆತಂಕ, ಆಯಾಸ, ಚಿಂತೆ, ಆಲಸ್ಯ, ಖಿನ್ನತೆ ಎಲ್ಲವೂ ದೂರವಾಗತ್ತೆ. ಹಾಯಾಗಿ ನಿದ್ದೆ ಬರುತ್ತೆ ಸ್ನೇಹಿತರೆ.
ಮತ್ತೆ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಪದೇ ಪದೇ ಗಂಡ ಹೆಂಡತಿಯ ಮಧ್ಯೆ ಜಗಳ ಆಗ್ತಾ ಇದೆ, ಯಾವುದೋ ಒಂದು ವಿನಾಕಾರಣ ಸಮಸ್ಯೆ ಇಬ್ರ ಮಧ್ಯೆ ಕಾಡ್ತಾ ಇದೆ ಅಂದ್ರೆ ಖಂಡಿತವಾಗಿಯೂ ನೀವು ಮಲಗುವ ಕೋಣೆಯಲ್ಲಿ ಗಾಜಿನ ಒಂದು ಗಾಜಿನ ಬಟ್ಲಿಗೆ ಉಪ್ಪು ತುಂಬಿಸಿ ಯಾವ್ದಾದ್ರೂ ಒಂದು ಮೂಲೆಯಲ್ಲಿ ಇಟ್ಬಿಡ್ರಿ. ಪ್ರತಿ ಭಾನುವಾರ ಈ ಉಪ್ಪನ್ನ ಬದಲಾಯಿಸ್ಕೊಳ್ರಿ. ಈ ಉಪ್ಪನ್ನು ಕೂಡ ಸಿಂಕಲ್ಲಿ ಹಾಕಿ ನಲ್ಲಿ ನೀರು ಬಿಟ್ಬಿಡ್ರಿ ಸ್ನೇಹಿತರೆ. ಇದರಿಂದ ಗಂಡ ಹೆಂಡತಿಯ ಸಂಬಂಧದಲ್ಲಿ ಒಂದು ವಿಶ್ವಾಸ ಮೂಡುತ್ತೆ, ಭರವಸೆ ಹೆಚ್ಚಾಗತ್ತೆ, ಸಾಮರಸ್ಯ ಹೆಚ್ಚಾಗತ್ತೆ, ಪ್ರೀತಿ ವಿಶ್ವಾಸ ಎಲ್ಲಾ ರೀತಿಯಲ್ಲೂ ಒಂದು ಸಕಾರಾತ್ಮಕ ಆಲೋಚನೆಗಳು ಇಬ್ಬರಲ್ಲೂ ಹೆಚ್ಚಾಗತ್ತೆ, ಸಾಮರಸ್ಯ ಹೆಚ್ಚಾಗತ್ತೆ ಸ್ನೇಹಿತರೆ. ವಾರಕ್ಕೆ ವಾರಕ್ಕೆ ಒಮ್ಮೆ ಆದ್ರೂ ಈ ರೀತಿ ಮಾಡ್ಕೊಳ್ರಿ. ಹಾಗೆ ಮನೆಯಲ್ಲಿ ಪದೇ ಪದೇ ಆರ್ಥಿಕ ಪರಿಸ್ಥಿತಿ ಹದಗೆಡ್ತಾ ಇದೆ, ಎಷ್ಟೇ ದುಡಿದ್ರೂ ದುಡ್ಡು ಉಳಿತಾ ಇಲ್ಲ, ಏನೋ ಸಮಸ್ಯೆಗಳು ಇದ್ದಕ್ಕಿದ್ದಂಗೆ ಆವರಿಸಿ ಹಣ ಖರ್ಚಾಗ್ತಾ ಇದೆ ಅಂದರು ಈ ಉಪಾಯ ಖಂಡಿತ ಮಾಡ್ಕೊಳ್ರಿ ಸ್ನೇಹಿತರೆ. ಗಾಜಿನ ಒಂದು ಲೋಟದಲ್ಲಿ ನೀರು ಹಾಕಿ ಉಪ್ಪನ್ನ ಹಾಕಿ ನಿಮ್ಮ ಮನೆಯ ನೈಋತ್ಯ ಮೂಲೆಯಲ್ಲಿ ಇಡ್ಬೇಕು. ಹಣದ ಸಮಸ್ಯೆ ದೂರವಾಗತ್ತೆ. ಪ್ರತಿ ಮಂಗಳವಾರಕ್ಕೊಮ್ಮೆ ಇದನ್ನ ಬದಲಾಯಿಸ್ಬೇಕು. ನೈಋತ್ಯ ಮೂಲೆಯಲ್ಲಿ ಒಂದು ಕೆಂಪು ಬಲ್ಪನ್ನ, ಅಂದ್ರೆ ಕೆಂಪು ಬಣ್ಣದ ಬೆಳಕು ಉರಿಯುವಂತ ಬಲ್ಪನ್ನ ಹಾಕೋಬೇಕು ಸ್ನೇಹಿತರೆ. ಇದರಿಂದ ವಿಘ್ನೇಶ್ವರನ ಅನುಗ್ರಹ ಸಿಗುತ್ತೆ. ಯಾಕಂದ್ರೆ ನೈಋತ್ಯದ ಒಡೆಯ ವಿಘ್ನೇಶ್ವರ. ಆ ಗಣಪತಿಯ ಅನುಗ್ರಹ ಆಶೀರ್ವಾದದಿಂದ ಎಲ್ಲ ವಿಘ್ನಗಳು ದೂರವಾಗ್ತವೆ. ಮೂಲೆಯಲ್ಲಿ ಏನಾದ್ರೂ ದೋಷಗಳಿದ್ರೆ ಅವೆಲ್ಲವೂ ಪರಿಹಾರ ಆಗ್ತವೆ. ಹಾಗಾಗಿ ಮಂಗಳವಾರ, ಪ್ರತಿ ಮಂಗಳವಾರ ಈ ರೀತಿ ಪರಿಹಾರ ಮಾಡ್ಕೊಡ್ರಿ ಸ್ನೇಹಿತರೆ. ಮತ್ತೆ ಅದೇ ರೀತಿ ಆ ಉಪ್ಪನ್ನ ಸಿಂಕಲ್ಲಿ ಹಾಕಿ ನೀರ್ ಬಿಟ್ಬಿಡ್ರಿ. ಹಾಗೆ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ ಸ್ನೇಹಿತರೆ, ಶತ್ರುಗಳ ಮನೆಯ ಉಪ್ಪನ್ನಾಗ್ಲಿ ಅಥವಾ ನಿಮ್ಮನ್ನ ದ್ವೇಷಿಸುವವರ ಮನೆಯ ಉಪ್ಪನ್ನಾಗ್ಲಿ ತಿನ್ಬಾರ್ದು ಅನ್ನತ್ತೆ ಶಾಸ್ತ್ರ. ಹಾಗಾಗಿ ಇದರಿಂದ ನಕಾರಾತ್ಮಕತೆ, ಅಂದ್ರೆ ಅವರಲ್ಲಿರುವ ನಕಾರಾತ್ಮಕತೆ ನಿಮ್ಮನ್ನ ಆವರಿಸುತ್ತೆ ಅನ್ನತ್ತೆ. ಹಾಗಾಗಿ ಹಿರಿಯರು ಹೇಳ್ತಾ ಇದ್ದಿದ್ದು, ಶತ್ರುಗಳ ಮನೆಗೆ ಹೋಗಿ ಊಟ ಮಾಡ್ಬೇಡ್ರಿ ಅಂತ ಹೇಳಿ. ಯಾಕಂದ್ರೆ ಆ ಊಟದಲ್ಲಿ ಉಪ್ಪು ಬೆರ್ತಿರತ್ತೆ. ಹಾಗಾಗಿ ಸ್ನೇಹಿತರೆ, ಏನೇ ನಮ್ಮ ಹಿರಿಯರು ಆಚಾರ ವಿಚಾರಗಳನ್ನ ಮಾಡಿದ್ರು ಅಂದ್ರೂ ಕೂಡ ಅದು ಅವರ ಅನುಭವಗಳ ಮೂಲಕವೇ ಮಾಡಿರ್ತಾರೆ. ಹಾಗಾಗಿ ನಾವು ಎಲ್ಲವನ್ನ ಅಲ್ಲಗಳೆಯೋಕೆ ಬರೋದಿಲ್ಲ, ಕೆಲವೊಂದನ್ನ ಪಾಲಿಸ್ಲೇಬೇಕಾಗತ್ತೆ, ಅದು ನಮ್ಗೆ ಒಳ್ಳೇದಾಗಿರುತ್ತೆ. ಅದಕ್ಕಾಗಿ ಸ್ನೇಹಿತರೆ, ತಂತ್ರಸಾರದಲ್ಲಿ ತಿಳಿಸಿರುವಂತೆ ಕಲ್ಲುಪ್ಪು ನಕಾರಾತ್ಮಕ ಊರ್ಜೆ ನಾಶ ಮಾಡಿ ಸಕಾರಾತ್ಮಕ ಊರ್ಜೆಗಳನ್ನ ತನ್ನೆಡೆಗೆ ಆಕರ್ಷಿಸುತ್ತೆ. ವಶೀಕರಣಕ್ಕೂ ಸಹ ಉಪ್ಪನ್ನ ಪ್ರಯೋಗ ಮಾಡಲಾಗತ್ತೆ. ಹಾಗೆ ಸೃಷ್ಟಿ ಆದಾಗ ಕೂಡ ಅದರ ನಿವಾರಣೆಗೂ ಸಹ ಉಪ್ಪನ್ನ ಬಳಸಲಾಗತ್ತೆ. ಅದರಲ್ಲೂ ಸ್ನೇಹಿತರೆ, ಪುಡಿ ಉಪ್ಪನ್ನ ಯಾವುದೇ ಕಾರಣಕ್ಕೂ ಬಳಸಬಾರ್ದು. ಪುಡಿ ಉಪ್ಪು ಯಾವುದೇ ಕಾರಣಕ್ಕೂ ಪರಿಣಾಮಕಾರಿ ಪ್ರಭಾವ ಬೀರಲ್ಲ, ಕಲ್ಲುಪ್ಪನ್ನೇ ಬಳಸಬೇಕಾಗತ್ತೆ. ಹೀಗೆ ಸ್ನೇಹಿತರೆ, ಉಪ್ಪನ್ನ ಮನೆಯಲ್ಲಿ ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ತಾ ಬಂದ್ರೆ ರಾತ್ರೋರಾತ್ರಿ ನಿಮ್ಮನ್ನ ಶ್ರೀಮಂತರನ್ನಾಗಿಸುತ್ತೆ ಅಂತ ಹೇಳಿ ಶಾಸ್ತ್ರದಲ್ಲಿ ಕೂಡ ಇದೆ. ಹಾಗಾಗಿ ಯಾಕಂದ್ರೆ ಚಂದ್ರ ಮತ್ತು ಶುಕ್ರ ಗ್ರಹವನ್ನ ಪ್ರತಿನಿಧಿಸುತ್ತೆ ಉಪ್ಪು. ಹಾಗಾಗಿ ಉಪ್ಪಿಗೆ ಬಹಳ ಮಹತ್ವ ಕೊಡಿ, ಒಳ್ಳೆ ರೀತಿಯಲ್ಲಿ ಅದಕ್ಕೆ ಗೌರವವನ್ನ ಕೊಡಿ. ಹಾಗೆ ಅದನ್ನ ನಿಮ್ಮ ದಿನನಿತ್ಯ ಜೀವನದಲ್ಲಿ ಈ ರೀತಿಯಾಗಿ ಸರಳವಾಗಿ ಬಳಸ್ಕೊಳ್ಳಿ. ಇದರಿಂದ ಅನೇಕ ರೀತಿಯ ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೊಳ್ಬಹುದು. ಅದು ಬಿಟ್ಟು ನಮ್ಗೆ ಯಾವುದೋ ಒಂದು ಸಮಸ್ಯೆ ಬಂದಿದೆ, ದೃಷ್ಟಿದೋಷ ಆಗಿದೆ, ಹಣಕಾಸಿಗೆ ಸಮಸ್ಯೆ ಬಂದಿದೆ, ಕೆಲಸದಲ್ಲಿ ಅಡೆತಡೆ ಆಗ್ತಾ ಇದೆ, ಶುಭ ಕಾರ್ಯ ಆಗ್ತಾ ಇಲ್ಲ ಅಂದಾಗ ತಕ್ಷಣವೇ ನಮ್ಮ ಹತ್ರ ದುಡ್ಡಿದೆ ಅಂತ ಹೇಳಿ ಇಲ್ಲ ಸಾಲನಾದ್ರೂ ಮಾಡಿ ಜ್ಯೋತಿಷ್ಯರ ಹತ್ರ ಹೋಗಿ ಪರಿಹಾರವನ್ನ ಕಂಡುಕೊಳ್ಳೋ ಬದಲು ಮನೆಯಲ್ಲೇ ಹಿರಿಯರು ಹೇಳಿರುವ ಈ ತಂತ್ರಸಾರದ ಪದ್ಧತಿಗಳನ್ನ ಮೊದಲು ಅನುಸರಿಸಿ. ಇದರಿಂದ ನಿಮಗೆ ಒಳ್ಳೆಯ ಉಪಯೋಗಕರವಾದ ಅನುಕೂಲ ಸಿಕ್ಕೇ ಸಿಗತ್ತೆ ಸ್ನೇಹಿತರೆ. ಖಂಡಿತವಾಗಿಯೂ ನಿಮ್ಮ ಮನೆಯಾಗಿರ್ಬೋದು, ನಿಮ್ಮ ಮನಸ್ಥಿತಿ ಆಗಿರ್ಬೋದು ಅದ್ಭುತವಾದ ರೀತಿಯಲ್ಲಿ ಬದಲಾಗೋದಂತೂ ಸತ್ಯ ಸ್ನೇಹಿತರೆ. ಯಾಕಂದ್ರೆ ಉಪ್ಪಿಗೆ ಅತ್ಯಂತ ಮಹತ್ವ ಶಕ್ತಿ ಇದೆ ಸ್ನೇಹಿತರೆ. ಯಾಕಂದ್ರೆ ಸಮುದ್ರ ತನೆಯೇ ಲಕ್ಷ್ಮಿ. ಲಕ್ಷ್ಮಿ ಮತ್ತು ಉಪ್ಪನ್ನ ಅಕ್ಕ ತಂಗಿಯರು ಅಂತ ಹೇಳ್ತಾರೆ. ಹಾಗಾಗಿ ಉಪ್ಪಿಗೆ ಗೌರವ ಕೊಟ್ರೆ ಮಹಾಲಕ್ಷ್ಮಿ ಮನೆಯಲ್ಲಿ ಸದಾ ನೆಲೆಸ್ತಾಳೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಉಪ್ಪನ್ನ ಬೇಕಾ ಬಿಟ್ಟು ಇಡೋದಾಗ್ಲಿ, ಪ್ಯಾಕೆಟ್ ಅಲ್ಲೇ ಬಿಡೋದಾಗ್ಲಿ, ಅಲ್ಲಿ ಇಲ್ಲಿ ಚೆಲ್ಲೋದಾಗ್ಲಿ, ಅಲ್ಲಿ ಇಲ್ಲಿ ಇಡೋದಾಗ್ಲಿ ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಇದರಿಂದ ಮಹಾಲಕ್ಷ್ಮಿ ಕೋಪಗೊಳ್ತಾಳೆ, ಮನೆಯಲ್ಲಿ ದಾರಿದ್ರ್ಯ ಉಂಟಾಗತ್ತೆ, ನಕಾರಾತ್ಮಕತೆ ಹೆಚ್ಚಾಗಿ ಜಗಳಗಳು, ಅಡೆತಡೆಗಳು, ಕೆಲಸದಲ್ಲಿ ಯಾವುದೇ ರೀತಿಯಲ್ಲಿ ವ್ಯಾಪಾರದಲ್ಲಿ ಉನ್ನತಿ ಇಲ್ಲದ ಹಾಗೆ ಆಗತ್ತೆ. ಹಾಗಾಗಿ ಉಪ್ಪನ್ನ ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳಿ, ನಿಮ್ಮ ಜೀವನವನ್ನ ಒಳ್ಳೆಯ ರೀತಿಯಲ್ಲಿ ಅದ್ಭುತವಾಗಿ ಸರಿಪಡಿಸ್ಕೊಳ್ಳಿ ಸ್ನೇಹಿತರೆ. ಉಪ್ಪಿನ ಸರಳ ಪರಿಹಾರಗಳು ನಿಮಗೆ ಇಷ್ಟವಾದ್ರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್. ಸರಳ ಪರಿಹಾರಗಳು ನಿಮಗೆ ಇಷ್ಟವಾದ್ರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ತುಂಬಾ ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ, ಎಲ್ಲರಿಗೂ ಸಹಾಯವಾಗುವಂತೆ ಮಾಡಿ. ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.